ಆ
ಅಧ್ಯಕ್ಷರೇ, ಅಧ್ಯಕ್ಷರೇ, ಖರ್ಗೆ ಅವರು ಇಟ್ಟೆಲ್ಲ ಹೇಳ್ತಾರಲ್ಲ, ಸರ್ಕಾರ ನಿಮ್ದು ಐತಿ, ಆ ಫಾರ್ಟಿ ಪರ್ಸೆಂಟ್ ಕಮಿಷನ್ ತನಿಖೆ ಮಾಡಿಸ್ರಿ BJP ಇದ್ದಾಗ.
ನಡೀತದೆ ಸರ್, ಅಷ್ಟು ಇದಿದೆ.
ಈಗ ನೀವು ನೀವು ಏನ್ ಮಾಡ್ಲಕತ್ತೀರಿ? ಫಾರ್ಟಿ ಪರ್ಸೆಂಟ್ದು BJP ಮ್ಯಾಗ ಅಪವಾದ ಮಾಡಿದ್ರು,
ತನಿಖೆ ನಡೀತಾ ಐತೆ ಸರ.
ಎಸ್ ಸರ್.
ಏನಾತನ ತನಿಖೆ ಮಾಡ್ಸ್ರಿ. ಎಂಟು ತಿಂಗಳು ಒಂಬತ್ತು ತಿಂಗಳಾಯ್ತು, ಆ ಪಿ ಎಸ್ I ಇದು ಮಾಡಲಿಲ್ಲ, ಬರೀ ಹೇಳುದು ಕೊಡುದು
ಸರ್, ನಿಮ್ಮಿಂದ ನಿರೀಕ್ಷೆ ಮಾಡ್ತಾ
ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್,
ಹೇಳುದು.
ಇದೀವಿ.
ಅವ್ರು ಎತ್ತಿರೋ ಪ್ರಶ್ನೆಗೆ ಜಸ್ಟಿಸ್ ವೀರಪ್ಪ ಕಮಿಷನ್ ಅವರು ಕೊಟ್ಟಿದ್ದಾರೆ. ನೀವು ಹೋಗಿ ನೀವು ಅಲ್ಲಿ ಸಾಕ್ಷಿ ಕೊಡ್ರ ಅಂದ್ರೆ ನೀವು ಹೋಗೇ ಇಲ್ಲ ನೋಡ್ರಿ ಸರ್ ನೀವು. ಹಾ, ಇವರ ಫಾರ್ಟಿ ಪರ್ಸೆಂಟ್ ಕಮಿಷನ್ ಎಲ್ಲ ಇದು ಅದು ತನಿಖೆ ನಡೀತಾ ಇದೆ.
ಪ್ರಿಯಾಂಕ್ ಅವರ, ನಾನು
ಎಷ್ಟು ನುಂಗ್ಯಾರ ಅಂದ್ರೆ ಅದ್ರ ಆಳ ಅಗ್ಲಾನೇ ಗೊತ್ತಾಗ್ತಾ ಇಲ್ಲ.
ಅರೇ ತನಿಖೆ ಮಾಡ್ರಿ, ಸಿ ಬಿ I ಕೊಡ್ರಪ್ಪ, ನಿಮ್ ತಾಕತ್ತಿದ್ರ.
ಹಾ, ಮಾಡ್ತಾ ಇದೆ ಎಲ್ಲಾನು ಇಲ್ಲೇ ಸದನದಲ್ಲಿ ಚರ್ಚೆ
ಹಾ,
ಮಾನ್ಯ ಅಧ್ಯಕ್ಷರೇ,
ಆಗುತ್ತೆ.
ಯಾ ಯಾ ಯಾಕ
ಇದನ್ನ
ಪರಶುರಾಮ ಸ್ಟ್ಯಾಚ್ಯೂ ಇಂದ ಹಿಡ್ಕೊಂಡು ಕರೋನಾನಲ್ಲಿ ಆದಂತ ಹಗರಣ ಎಲ್ಲಾನು ಚರ್ಚೆ ಆಗುತ್ತೆ. ಸ್ವಲ್ಪ ನಿಮ್
ಪ್ರಿಯಾಂಕ್ ಅವರು ಬಜೆಟ್ ಬಗ್ಗೆ ಯಾವಾಗ
ಅಧ್ಯಕ್ಷರೇ,
ಕೋಆಪರೇಷನ್ ಇರ್ಲಿ ಅಂತ ಅಷ್ಟೇ ನಾನು.
ಮಾತಾಡ್ತಾರ ಅವಾಗ ಇದ್ರ ಬಗ್ಗೆ ಮಾತಾಡ್ಲಿ.
ಅಧ್ಯಕ್ಷರೇ,
ಹಾ,
ಹಾ, ಈಗ ಅದನ್ನ ಮಾತಾಡೋದು ಬೇಡ.
ಫಾರ್ಟಿ ಪರ್ಸೆಂಟ್ದು ಫಾರ್ಟಿ ಪರ್ಸೆಂಟ್ದು ದೊಡ್ಡ ಅಪಪ್ರಚಾರ BJP ಬಗ್ಗೆ
ಇವ್ರ ಕೋಆಪರೇಷನ್ ಇರ್ಬೋದು. ಯತ್- ಯತ್ನಾಳ್ ಸಾಹೇಬ್ರು ಸ್ವಲ್ಪ
ಯತ್ನಾಳ್ ಸಾಹೇಬ್ರು ಕೋಆಪರೇಟ್ ಮಾಡಿದ್ರೆ ನಾಳೆನೇ ಮುಚ್ಚೋಗುತ್ತೆ.
ಮಾಡಿದ್ರು. ಈ ಈ
ಅವ್ರು ಕೋಆಪರೇಟ್ ಮಾಡ್ತಾ ಇಲ್ಲ ನಮ್ ಸಂಗಟ.
ಅಲ್ಲಲ್ಲ, ಯತ್ನಾಳ್ ಸಾಹೇಬ್ರು ಸ್ವಲ್ಪ ನೀವು ತ- ಸಹಕರಿಸಿದ್ರೆ
ಈಗ ತಮ್ಮ
ಆ,
ನಿಮ್ಮ ಆಸೆಯನ್ನ ನಮ್ಮ ಸರ್ಕಾರ ಖಂಡಿತವಾಗಿ
ಬಜೆಟ್ ಬಗ್ಗೆ ಮಾತಾಡತ್ತೀವಿ. ಬಜೆಟ್ ದಲ್ಲಿ ತೊಂದರೆ
ಮಾಡಿ ಯಾವ ಯಾವಾಗ ಮಾಡೋರು
ನೆರವೇರಿಸ್ಕೊಡುತ್ತೆ.
ಅದ ಅಂತ ಹೇಳಿ
ಇಲ್ಲ,
ಸ್ವಲ್ಪ ನೀವು ಸಹಕಾರ
ಕುತ್ಕೊಂಡು ಸುಮ್ಮನೆ ಡೈವರ್ಟ್
ಅವ್ರು ನಾನಲ್ಲ
ಕೊಡ್ಬೇಕು.
ಮಾಡುವಂತ ವಿಷಯ ಮಾಡಬೇಡ್ರಿ, ದಯಮಾಡಿ
ಸರ್.
ಫಾರ್ಟಿ
ಕುತ್ಕೊಳ್ರಿ.
ಸ್ವಲ್ಪ
ಪರ್ಸೆಂಟ್ ತನಿಖೆ ಮಾಡಲಿ. ಈಗ ಈ ಸರ್ಕಾರ ಬಂದ ಮ್ಯಾಗ ಫಾರ್ಟಿ ಪರ್ಸೆಂಟ್ ಚಾಲು ಆಗೈತೆ, ಅದೇ
ಈಗ ಮಾ
ಅಣ್ಣ ನೀವು ಸ್ವಲ್ಪ ನೀವು ನಮ್ ಜೊತೆ ಕೋಆಪರೇಟ್ ಮಾಡ್ರಿ,
ಕೆಂಪಣ್ಣ ಹೇಳೋಣ. ಅದನ್ನೆಲ್ಲ ತನಿಖೆ ಮಾಡ್ರಿ.
ಮಾನ್ಯ.
ಎಲ್ಲ ತನಿಖೆಗಳು ಮುಗ್ದೇ ಹೋಗ್ತಾವ, ಒಂದು ವಾರದಲ್ಲಿ ಮುಗಿಸ್ತೀವಿ ನೀವು ಕೋಆಪರೇಟ್ ಮಾಡಿದ್ರ.
ನಾ ಎಲ್ಲ ನೋಡ್ರಿ, ಈ ರಾಜ್ಯದಾಗ ಸರ್ವ ಪಕ್ಷದ ಅಧಿಕೃತ ವಿರೋಧ ಪಕ್ಷದ ನಾಯಕ ನಾನೇ.
ನೀವು ವಿರೋಧ ಪಕ್ಷ.
ಹಾ.